ಇವತ್ತು ಬೆಳಿಗ್ಗೆ 6 ಗಂಟೆಗೆ ಊರಲ್ಲಿ ಯಾರೂ ಎದ್ದಿಲ್ದಿರೋ ಟೈಮಲ್ಲಿ ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೆ.
Why? I don't understand.
ಯಾಕಂದರೆ ನಾನು ಟೈಪಿಂಗ್ ಕ್ಲಾಸಿಗೆ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಿದ್ದೆ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಈ ಮನೆ ಮುಂದೆ ಗೇಟ್ ಮೇಲೆ ನೋಡಿ ಒಂದು ಹುಂಜ ಕುತ್ಕೊಂಡು ಕಿರ್ತಾ ಇದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸ್ಟ್ಯಾಂಡಲ್ಲಿ ಬೇರೆ ಬಸ್ಸಿಗೆ ಕಾಯ್ತಿದ್ದಾಗ ಈ ಬಸ್ ಕಣ್ಣಿಗೆ ಬಿತ್ತು. ಇದರಲ್ಲಿ ಡ್ರೈವರು ಕಂಡಕ್ಟರ್ ಯಾರೂ ಇರಲಿಲ್ಲ. ಹಾಗೆ ಆನ್ ಮಾಡಿಬಿಟ್ಟು ಅದು ಜಿಂಗಿ ಚಕ್ಕ ಲೈಟ್ ಬೇರೆ ಹಾಕ್ಬಿಟ್ಟಿದ್ರು. ಇದೇ ನೋಡಿ ನಮ್ಮ ಟೈಪಿಂಗ್ ಕ್ಲಾಸು. ಯಾರೂ ಇಲ್ಲ ಅಂತ ಹೇಳ್ಕೊಂಡು ವೀಡಿಯೋ ಮಾಡಿದ್ದೀನಿ, ಇಲ್ದಿದ್ರೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ.
No comments, no comments.
ಮನೆಗೆ ಬಂದ ಕೂಡಲೇ ನಮ್ಮ ಪಕ್ಕದ ಮನೆ ನಾಯಿ ನಮ್ಮ ನೋಡ್ಕೊಂಡು ಓಡಿ ಬಂದುಬಿಡ್ತು. ಅದಕ್ಕೆ ಹೇಳೋದು, ನಾಯಿಗಿರೋ ನಿಯತ್ತು ಇನ್ಯಾರಿಗೂ ಇರಲ್ಲ ಅಂತ ಹೇಳ್ಬಿಟ್ಟು. ನಾವು ಅದಕ್ಕೊಂದಿನ ಊಟ ಹಾಕಿಲ್ಲ ಅಂದ್ರೂ ನಮ್ಮ ಕಂಡ್ರೆ ಓಡೋಡಿ ಬರುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇವತ್ತು ನಮ್ಮ ಮನೇಲಿ ಸೊಪ್ಪಲ್ಯ ಹಾಗೆ ಟೊಮೊಟೊ ಸಾಂಬಾರು, ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಮಾತ್ರ ಇದನ್ನ ನೋಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಇದಾಗಿತ್ತು ಈ ದಿನದ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.